Hello guys, welcome channel. ನಾನು ನನ್ನ ಫ್ರೆಂಡು ಆಡ್ತಾ ಇದ್ದೀವಿ. CS rank push ಮಾಡ್ತಾ ಇದ್ದೀವಿ ಲೆವೆಲ್. ನೋಡೋಣ ಏನಾಗತ್ತ, ಬನ್ನಿ ಫ್ರೆಂಡ್. ಸ್ಟಾರ್ಟ್ ಕೊಡಲೇ ಅಪ್ಪ ದೋಸ್ತ. ಇವಾಗ ಸ್ಟಾರ್ಟ್ ಕೊಡ್ತಾನೆ ನೋಡಿ ಇವನಿ.
Free Fire India is set in a virtual world and is not based on the real world.
ಯಾವದ್ಲಿ ಅದು?
ಅಲ್ಲ, ಅದು ಬಿಡು.
ಹಾಂ.
ಅದು ಬಿಡು.
ಏನ ಕನ್ನಡದವ್ರು ಅಂತಾರಲ್ಲಿ ಅವರು.
ಅದು ಬಿಡು, ಅದು ಬಿಡು.
ಹಾ ಮಚ್ಚಿ.
ಹಾ.
ಏನ ಕನ್ನಡದವ್ರು ಪನ್ನಡದವ್ರು ಅನ್ಲಿಲ್ಲ ಅವರು.
ಏನಾದ್ರು ನಾವ್. ಹಾ, ಹೇಳಣ್ಣ. ಹೆಸರು ನೋಡಿದ್ರೆ ಬೇರೆ ಇತ್ತು, ವಾಯ್ಸ್ ನೋಡಿದ್ರೆ ಬೇರೆ ಬರ್ತಾ.
ಹೋಗದ್ಯಾ ಹೋಗದ್ಯಾ?
ಬಾ, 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 ಬಾ.
ಏ ಬಾ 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 ಬಾ.
ಇಡು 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 ಇಡು, ಇಡು, ದಿಮಿತ್ರಿ ದಿಮಿತ್ರಿ ಇಡು. ಇಡು, ದಿಮಿತ್ರಿ ಸಿಕ್ತು. ಇಟ್ರು ಇಟ್ಟು. ಇನ್ನೊಬ್ಬ ಇಟ್ರೇನಾ? ಬಾ, ಇಲ್ಲೊಂದ್ ಐತಿ ಗಾಡಿ.
ಲೇ ನಿಮ್ಮ ಎತ್ತಿ ಇದನ್ನ ಹಾಕಿಸ್ಕೊಂಡ್ ಕಟ್ಟಾಗ್ಲಿ.
ಬೇಡ. ಏ, ಹೊಡ್ರಿಲ್ಲಿ ಹೊಡ್ರಿಲ್ಲಿ.
ನನಗೂ ಕಿಲ್ ಬರ್ಲಿಲ್ಲ ಮಚ್ಚಿ.
ನನಗ್ ಬಂದ್ರ ಸಾಕು.
ಯಾರವ್ವ ಪುರಾಣ?
ಏ, ನೀನ್ ಪುರಾಣ ವರ್ಣ ಪೂರ್ಣ ಅಂತಂದೈತದ.
ಏಯ ಪುರಾಣ ನಮಗಕ್ಕಿ ಹುಡುಗಿ ತರನೇ ಮಾಡೋಣ.
ಏ, ಇಲ್ಲಿ ಯಾರೋ ಹುಡುಗಿರ್ಬೇಕು ನಾವು.
ಹುಡುಗಿರ್ಬೇಕವ. ಏ ಕನ್ನಡದಾರ ಏನವ್ರು ಪುರಾಣ?
ಪುರಾಣ ಅಲ್ಲಿ ಬರೋಣ.
ಯಾರವ?
ಯಾರಣ್ಣ ಒಂದಿಟ್ಟು ಮಾತಾಡ್ತಾನ ಅವ್ನಿಗೆ ಗಪ್ಪಕ್ಕನ. ಯಾವನಿಗ್ ಗೊತ್ತು?
ಹಡಿಸಂತ ಹೋಗಂತ.
ಪೂರ್ಣ.
ಲೇ ಇಲ್ಲಿ ಯಾಕೆ ಹೋಗುದು ಗೋಲ್?
ಸುಮ್ನೆ ಅಯ್ಯೋ ಕಷ್ಟಮ ಮಾಡಿನ್ ನಾನ.
ನೀನು ಏತ್ಲೇ ಕಸ್ಟಮರ್ ಅವನ.
ಒಬ್ರು ಕಾಣೋಲ್ರಲ್ಲಿ. ವಾ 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 ವಾ, ಅಲ್ಲಿ ಬೇಕಾದ್ರೆ ಸುಂದ್ರಿ.
ನುಗ್ತೀಯಾ ನುಗ್ಲ್ಯಾ ನುಗ್ತೀಯಾ?
10, 20, 30.
ಕೊಟ್ಟೆ ಕೊಟ್ಟೆ. ಅಯ್ಯೋ ಅಯ್ಯೋ ನನಗೆ ಕೊಟ್ರಲಿ ನನಗೆ ಕೊಟ್ರಲಿ ಹನುಮ.
ಕೊಟ್ಲು ಕೊಟ್ಲು.
ಅಯ್ಯೋ ಹಾ ಬಂದ್ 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 ನಮ್ಮ ಹುಡುಗಿ ಬಂದ್.
ಗಾಡಿ ಅವಂದು ಹೋಗೈತಿ. ಏ, ಯಾರದ?
ಲೇ ಇವ್ ಯಾವ ಲೇ? ಲೇ ಗೋವಾ ಲೇ ಅಪ್ಪ, ಇವ್ ಯಾರ್ಲಿ ಅವರು? ಏ ಇವ್ರವ್ರ ಏತಿ ಇವ್ ಯಾರು ಲೇವ್ ಹೆಲ್ತ್ ಲೇ ಬದುಕಿದ್ನ ಲೇವ ಬದುಕಿದ್ನ ಲೇವ. ಹೇಳಿ ಹೇಳಿ ಅವಳ ಬದುಕಿದ್ ನೋಡ ವಾಪಸ್.
ಗುಮ್ಮಿದ್ ನೋಡವ್ರ ಅಲ್ಲಿ ಎಂತ ನಮೂನಿ ಕೊಟ್ಟಿನ ಅವಾಗ ಅವಾಗ ರೀತಿ ಯಾ ಮಂದಿಪ್ಪ ಅಂತೀನಿ. ಹಣಮ
ಹಾ.
ಮಾತಾಡ್ಲೇ, ನೀ ಮಾತಾಡಿದ್ರೆ ಅಲ್ಲಿ ಹೊರಗೆ ಬರತ್ ನಂಗ.
ಏ ನೀನ್ ಏತಿ ಯಾ ಮಾತಾಡ್ಬೇಕಾಗಲ್ಲ, ಮಾತಾಡಿ ಹೊಡಿಸ್ಕೊಂಡಿಲ್ಲ. ಬಂದ್ಲೆ, ಇಲ್ಲೇ ಬಂದ್ಲಕ್ಕಿ.
ಆಕಿ ಈಕಿ ಏನ್ ಬಡ ಮಗನ.
ಇಲ್ಲೇ ಹಾಕಿಸ್ತ ಹಾಕಿಂಗ್ ಹಾಕಿತ್ತಿಲ್ಲ, ಹೊಡಿಸ್ಕೊಂಡಿನ. ಇವು ಎಲ್ಲಿ ಎಷ್ಟ್ ಬರ್ತಾರ್ಲಿಪ್ಪ? ಲೇ ಒಬ್ಬ ಫುಲ್ ತಳಗ ಎಷ್ಟ್ ಬರಕತ್ತನ.
ನಿನ್ ತಾಕ ಬರಾಕತ್ನಿ, ಏನಾಗತ್ತೆ ಮ್ಯಾಚ್ ನೋಡ್ತೀನಿ.
ಅದ್ರ ಬಾಯಲ್ಲಿ.
ಅಯ್ಯೋ ಕೊಟ್ಲಿ, ಎಲ್ಲಿ ಅಂತ ಕೊಟ್ಟವ ಲೇವ? ಮನಿ ಮ್ಯಾಗದನ್ ಲೇ, ನಮ್ ಕೊಡಬಲ್ಲಿ ಲೇ, ಮುಂದೆ ಅಲ್ಲೇ ಮ್ಯಾಗದನ್ ಲೇ ಈಚೆ ಕಡೆ.
ಏ ನೀನ್ ಏತಿ ಇಲ್ಲಿ ಹೊಡಿಸ್ಕೊಂಡಿನ ನಾನು ಮ್ಯಾಗ ಅಂತ. ಎರಡನೇ ಸಲ ನೋಡಿ ಗಿಡನ್ ನಾನು. ನೋಡ ಅವ್ರು.
ಅಯ್ಯೋ ಬಳೆವ, ಏನ್ ಬಾಟ್ರ ನಾವು? ಅಲ್ಲ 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 ಅಲ್ಲ, ಏಮಟ್ ಆಗ್ತಾಳ ಹುಡುಗಿ.
ಲೇ ಬಾಟ್ರ.
ಅವ್ರಷ್ಟ್ರನ್ನ ಹುಡುಗ್ಯಾರನ್ನ ಮಾಡ ಅಂದ್ರೆ ಗೆಲ್ತೀವಿ ನಾವು. ಮಚ್ಚ ಹಿಂಗಾದ್ರೆ ಕೆಲ್ಸ ಆಗಲ್ಲ ಮಚ್ಚಿ, ನುಗ್ಗಾಡು ನುಗ್ಗಾಡು ಹೇಳ್ತೀನಿ.
ನೀನ ನೋಡಪ್ಪ, ಜೀರೋ ಕಿಲ್ನಾಗ ಇರೋದ. ಏನ್ ಬಿಳ್ಳೆ, ಅವ್ರ ಮೂರ್ ಗೆದ್ರು ನಾವ್ಗೆಲ್ಲ ತಾಕತ್ ಐತ್ ನಮ್ಗ.
ಹ್ಮ್ ಇದು ಅಜ್ಜು ಬೈ ನೋಡವು, ಗೆಲ್ಲುವಂತ ತಾಕತ್ ಐತ್ ನಮಗ.
ಇವ್ರು ಬಂದ ಬಿಡ್ತಾರ ಇಲ್ಲಿ ಆಗ.
ಒಬ್ಬನ್ ಲಾಕ್ ಮಾಡಿಲ್ಲ ಇಲ್ಲಿಂದ.
ಹಿಂದ್ ಹೊಡೆದಿರಣ.
ಒಬ್ಬ ನೋಡಿದ್ವಿ ಇಲ್ಲಿ.
ಅದಕ್ಕ ಹಿಂದ್ ಬಂದ್ರ ನೋಡ ಅಲ್ಲಿ ಗಣ. ಬಾ ಇಳಿದ್ರಿ. ನೋಡಿ ನೋಡಿ ನಿನ್ ಮುಂದ.
ಕೊಟ್ ನೋಡಕ್ಕಿಗೆ.
ಇಬ್ರು ಹೋದ್ರ ಬಾಯಿ ಹಾಕೊಂಡ್ಬಿಟ್ರಲ್ಲ.
ಮ್ಯಾಗದನ್ ಲೇವ, ಮ್ಯಾಗದನ್ ಲೇವ.
ಅಯ್ಯಪ್ಪ, ಜೀವನಾಗ ಒಂದೇ ಒಂದ್ ನೋಡ್ಕೊಂಡ ಬರ್ತಂತ ತಡ್ರಿ ಹೊಸ್ದಾಕ.
ಕಿಲ್ಲಂದಯ್ಯ ಮಾಚೆ ಮಾಚೆ.
ಅಣ್ಣ.
ಹಾ. ಮ್ಯಾಗ ಹೋಗ್ತೀನಿ ನೋಡ್ಲಿ ಆಗಿದ್ದಾಡಿ. ಮ್ಯಾಗ್ಲಿ ಎಷ್ಟ್ ಬಂದ್ರೆ ಇರ್ಲಿ ಅವ್ರು. ಬಿಡ.
ಮುಗಿಸಿದ್ರಪ್ಪ.
ಮ್ಯಾಲ ಒಂದೈತ್ಲಿ ಅದು ಗಡಿ.
ಅಲ್ಲಿ ಮತ್ತು ನಾವು ಇನ್ನೊಂದು ಗೆದ್ರ ವಿನ್ನರ್ ಅವು.
ಗೆಲ್ಲಮ್ ಗೆಲ್ಲಮಲ್ಲ, ಗೆಲ್ಲಮ್ ಗೆಲ್ಲಮ್, ಹೆದರ್ಬೇಡ.
ಖೇಲ್ ಬಾಬಾ ಖೇಲ್, ಖೇಲ್ ಬಾಬಾ ಖೇಲ್.
ನಾನಿರತ್ತ.
ಅವ್ರ ನಾಡಕ್ ಬಿಟ್ಬಿಡ್ತೀನಿ ಪ್ರಭು.
ಏ, ನಾನು ಒಬ್ಬನೇ ಇದ್ರು ನಾಲ್ಕು ಮಂದಿ ನೋಡ್ಕೊಂಡ್ ಬರ್ತೀನಿ ಏನ?
ನೋಡಿದೆ.
ತುಪ್ಪ.
ಜಸ್ಟ್ ಮಿಸ್ ಮಗ, ಜಸ್ಟ್ ಮಿಸ್. ಯಾಕೋ ಬ್ಯಾಡ್ ಬಾಯ್.
ಅಂದ್ರ ನಾನು ಒಬ್ಬನೇ ಇರ್ಬೇಕಾಯ್ತು ಅಂದ್ರ ನಾಲ್ಕು ಮಂದಿ ನೋಡಿತಿದ್ನೆ. ಬಿಡಿಲೇ, ನೇತ್ ಮುಂದ್ ಹೋದ್ರು ಬಿಡಲ್ಲ. ಎರಡ್ ಬುಲೆಟ್ನಾಗ ಬಿದ್ದಿರ್ಬೇಕವ, ಕೆವತಿರ್ಬೇಕಾಗ ಎರಡ ಬುಲೆಟ್ನಾಗ.
ಹಂಗ
ಹೆಂಗ್ ಆಡ್ಬೇಕ್ ನಿಮ್ ಗೆದ್ದಿರ್ ನೀವು ಆಟಗಾರ ಅಂತಂದ್.
ಹಂಗ ಆಡಕತ್ತೀನಿ ಮಚ್ಚಿ ನಾನು.
ಸಾಗರ್ ಹೊಡಿಸ್ಕೊಂಡ್ಯಾ? ಹೊಡಿಸ್ಕೊಂತಾನ ಹೊಡಿಸ್ಕೊಂತ ಅಚ್ಚಕ್ಕೊ ಬರ್ತೇನೆ, ಇಚ್ಚಕ್ಕೊ ಬರ್ತಾನ. ಆತಾಳ ಮುಗಿತಂತ ತಿಳ್ಕೊ ನಿನ್ ಕತಿ. ಎಲ್ಲಿ ಹೊಡಿತಿ ಎಲ್ಲಿ
ಅಯ್ಯೋ, ಲಾಕ್ ಮಾಡಿಲ್ಲೇ ಒಂದು.
ಬಾರೋ ಬಾರೋ ಪೂರ್ಣ, ಕಮ್ ಕಮ್ here.
ಅಯ್ಯೋ, ಲಾಕ್ ಮಾಡಿದ್ನಲ್ಲಪ್ಪ ಯಪ್ಪ.
ಪೂರ್ಣ ಅಂದರ್ ಅಂದರ್.
ಗೆದ್ವಿ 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 ಗೆದ್ವಿ.
ಅಬ್ಬ ಪಿಚ್ಚೆ. ಆ
ಅಲ್ಲ, ನಾನು ಅಲ್ಲೇ ಹೇಳ್ತೀನಿ, ಒಬ್ಬ ಕಿಲ್ ಲಾಕ್ ಮಾಡಿದ್ ನಾನು. ಗೋರಿಲ್ಲ ಕಾಮಿಡಿ ಕಾಮಿಡಿ ಅಡಿಸಿ ಮಕ್ಕಳು ನಾವು.
Hi friends, welcome to YouTube channel. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿಯಪ್ಪ, ಗೆದ್ದಿದ್ದೀವಿ. ಎಲ್ಲ ನಿಮಗೆ ಬಿಟ್ಟಿದ್ದ ಅಭಿಮಾನಿಗಳಿಗೆ. ಕಾಮಿಡಿ ಕಾಮಿಡಿ ವಿಡಿಯೋಗಳು ನಮ್ಮವೆಲ್ಲ ಇವು.